ಈ ದೇವಸ್ಥಾನದ ಪೂಜೆ ನಮಗೇ ಸೇರಬೇಕು ಅಂತ ಎರಡೂ ಪಂಗಡಗಳ ನಡುವೆ ಒಂದು ವಾದ ವಿವಾದ ಏರ್ಪಡುತ್ತೆ. ಯಾವಾಗ ಅಂತಂದರೆ ಅದು ಸಾವಿರದ ಐನೂರ ಎಪ್ಪತ್ತಾರರಲ್ಲಿ, ಸಾವಿರದ ಐನೂರ ಎಪ್ಪತ್ತಾರರ ತಾಮ್ರಶಾಸನದಲ್ಲಿ ಇದು ದಾಖಲಾಗಿದೆ. ಈ ತಾಮ್ರಶಾಸನನ ಕೂಟಶಾಸನ ಅಂತಲೂ ಕರೀತಾರೆ. ಬಟ್ ಆ ತಾಮ್ರಶಾಸನದಲ್ಲಿ ಏನಿದೆ ಅಂತ ನಾನು ಹೇಳ್ಬಿಡ್ತೀನಿ. ಅರ್ಚಕ ವೃತ್ತಿ ನಮಗೆ ಸೇರಬೇಕು ಅಂತ ಎರಡು ಪಂಗಡಗಳ ನಡುವೆ ವಾದ ವಿವಾದ ಆದಾಗ ಸ್ಥಳೀಯ ಪಾಳೆಗಾರನಾಗಿದ್ದಂಥ ಶಿವೋಜಿ ನಾಯಕ ಅಮಲ್ದಾರರಾಗಿದ್ದಂಥ ವೆಂಕಟಪ್ಪರಿಗೆ ದೂರು ಕೊಡ್ತಾರೆ. ಆಗ ಅವರು ಹೇಳ್ತಾರೆ, ಎರಡು ವಾದ ವಿವಾದ ಎರಡು ಪಂಗಡಗಳಲ್ಲಿ ಯಾಕೆ ಅಗ್ನಿ ದಿವ್ಯ ಮಾಡಿಬಿಡಿ ಅಂತ ಹೇಳ್ತಾರೆ. ಏನು ಅಗ್ನಿ ದಿವ್ಯ ಅಂದರೆ? ನಮಸ್ಕಾರ ಸ್ನೇಹಿತರ, ಸುಂದರ ಸೋಮವಾರದ ಶುಭೋದಯ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತು ನಾನು ನಿಮ್ಮನ್ನ ಮಂಡ್ಯದ ನಗರದ ಭಾಗವೇ ಆಗಿರ್ತಕ್ಕಂಥ ಗುತ್ತಲು ಗ್ರಾಮಕ್ಕೆ ಕರ್ಕೊಂಬಂದಿದ್ದೀನಿ. ಬಹಳ ಅಪರೂಪದ ರೋಮಾಂಚಕ ಘಟನೆ ನಡೆದಂಥ ಗ್ರಾಮ ಈ ಗುತ್ತಲು. ಅಗ್ನಿ ದಿವ್ಯ ನಡೆಯುವಂಥ ಗ್ರಾಮ ಇದು. ಏನು ಅಗ್ನಿ ದಿವ್ಯ ಅಂದರೆ ಒಳಗಡೆ ಹೇಳ್ಕೊಡ್ತೀನಿ ಬನ್ನಿ. ಇದು ಕೋಟೆ ಬಾಗಿಲು. ಗುತ್ತಲಿನಲ್ಲೊಬ್ಬ ಪಾಳೆಗಾರ ಇದ್ದ, ಇಲ್ಲೊಂದು ಕೋಟೆ ಇತ್ತು. ಇದು ಕೋಟೆ ಬಾಗಿಲು. ನೋಡ್ರಿ, ನಮ್ಮೂರಿನಲ್ಲಿ ಎಷ್ಟೆಲ್ಲ ಕೋಟೆಗಳಿವೆ, ಎಷ್ಟು ನೂರು ಸಾವಿರ ಕೋಟೆಗಳಿವೆ. ಅದರಲ್ಲಿ ಗುತ್ತಲಿನ ಕೋಟೆಯೂ ಒಂದು. ಆಯಿತಾ? ಬನ್ನಿ, ಅಗ್ನಿ ದಿವ್ಯದ ಬಗ್ಗೆ ಹೇಳ್ಕೊಡ್ತೀನಿ. ಸುಂದರನಾದಂಥ ವೇಣುಗೋಪಾಲ ಸ್ವಾಮಿಯನ್ನೇ ಇವತ್ತು ನಾನು ನಿಮಗೆ ತೋರಿಸ್ತೀನಿ, ಬನ್ನಿ. ನೋಡಿ ಸ್ನೇಹಿತರೆ, ಇವನು ಕೋಟೆ ಬಾಗಿಲ ಆಂಜನೇಯ. ಪ್ರತಿ ಊರಲ್ಲೂ ನಿಮ್ಗೆ ನಾನು ನೂರಾರು ವಿಡಿಯೋದಲ್ಲಿ ಹೇಳಿದ್ದೀನಿ, ಕೋಟೆ ಬಾಗಿಲು ಮುಂದೆ ಒಬ್ಬ ಆಂಜನೇಯ ಇರ್ತಾ ಇದ್ದ ಅಂತ. ಇವನು ಕೋಟೆ ಬಾಗಿಲ ಆಂಜನೇಯ. ಕೋಟೆ ಎಲ್ಲಿದೆ? ಕೋಟೆ ಇತ್ತು, ಈಗಿಲ್ಲ. ಕೋಟೆ ಬಾಗಿಲಂತೂ ಇದೆ, ಬನ್ನಿ ತೋರಿಸ್ತೀನಿ. ಬನ್ನಿ. ಬ್ರಿಜೇಶ್ ಎಂದೇನಂತೆ, ಬ್ರಿಜೇಶ್ ಇವತ್ತು ನನ್ನ ಜೊತೆ ಇದ್ದಾರೆ. ಇದೇ ಕೋಟೆ ಬಾಗಿಲು ಸರ್. ಇಲ್ಲಿ ನೋಡಿ, ಇಲ್ಲಿ ಇದೇ ಕೋಟೆ ಬಾಗಿಲು. ಎಷ್ಟಾಗಲ ಇತ್ತು ಈ ಕೋಟೆ ಬಾಗಿಲು. ಈ ಬಾಗಿಲಿಗೆ ಅಗಳಿ ಅಗಳಿ ಹಾಕ್ಸ್ತೀನಿ, ಬನ್ನಿ ಇಲ್ಲಿ. ಬನ್ನಿ ಬ್ರಿಜೇಶ್, ಇಲ್ಲಿ ಇಲ್ಲಿ ತೋರಿಸಿ. ಇಲ್ಲಿ ಅಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಇರ್ಬೋದು, ಅದು ಕೆಳಗಡೆ ಮುಚ್ಚೋಗಿದೆ, ಟಾರ್ ಹಾಕ್ಬಿಟ್ಟಿದ್ದಾರೆ, ಕೆಳಗಡೆ ಇಲ್ಲ. ಮೇಲ್ಗಡೆ ಅಲ್ಲೊಂದಿದೆ, ಇಲ್ಲೊಂದಿದೆ. ನೋಡಿ, ಎರಡು ಕಲ್ಲಿನ ಅಗಳಿಗಳು. ಆಯಿತಾ? ಕೋಟೆ ಬಾಗಿಲು ಇಲ್ಲಿತ್ತು. ಇದು entrance of the fort. Guttalu ಫೋರ್ಟ್ಗೆ entrance ಇದು. ಈ ಕಡೆಯಿಂದ ಒಳಗಡೆ ಹೋದರೆ ಗುತ್ತಲು ಗ್ರಾಮ ಇತ್ತು ಆಗ. ಈಗ ನಾವು ವೇಣುಗೋಪಾಲನನ್ನು ನೋಡೋವಂಥ ಸಮಯ, ಅಗ್ನಿದಿವ್ಯ ನೋಡೋವಂಥ ಸಮಯ. ಬನ್ನಿ.
ಹೊಯ್ಸಳರ ಅತ್ಯಂತ ಪ್ರಖ್ಯಾತನಾದಂಥ ದೊರೆ ಮೂರನೇ ವೀರಬಲ್ಲಾಳ ಸಾವಿರದ ಮುನ್ನೂರ ಹದಿನಾರರಲ್ಲಿ ಕಟ್ಟಿಸಿದಂಥ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಮಂಡ್ಯದ ನಗರದ ಭಾಗವೇ ಆಗಿರತಕ್ಕಂಥ ಗುತ್ತಲಿನಲ್ಲಿದೆ. ಬಹಳ ಶೋಚನೀಯ ಸ್ಥಿತಿಯಲ್ಲಿದೆ ದೇವಸ್ಥಾನ. ಹೆಂಗೆ ಇದು ಸಾವಿರದ ಮುನ್ನೂರ ಹದಿನಾರರಲ್ಲಿ ಮೂರನೇ ವೀರಬಲ್ಲಾಳ ಕಟ್ಟಿಸಿದ್ದು ಅಂತಂದ್ರೆ, ಇಲ್ಲಿ ಮೂವತ್ತ ಒಂದು ಸಾಲಿನ ಕಲ್ಲಿನ ಶಾಸನ ಇದೆ, ಆದರೆ ಇಲ್ಲ, ಇಡೀ ಸಂಪೂರ್ಣ ದೇವಸ್ಥಾನ ಕುಸಿದು ಹೋಗಿ ಬರೀ ಇಷ್ಟು ಮಾತ್ರ ಉಳ್ಕೊಂಡಿದೆ. ಹಾಗಾಗಿ ಎಲ್ಲಿದೆಯೋ ಎಲ್ಲೋಯ್ತೋ ಭಾಳ ಶ್ಯಾಬಿಯಾಗಿ ಇದನ್ನು ನೋಡ್ಕೊಂಡಿದ್ದಾರೆ. ಈ ದೇವಸ್ಥಾನನ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಈ ದೇವಸ್ಥಾನ ಯಾತಿಗೆ ಫೇಮಸ್ಸು? ಈ ಭಾಗದಲ್ಲೇ ನಾನು ಎಲ್ಲೂ ಕೇಳಿರೋದಂಥ ಒಂದು ಅಗ್ನಿ ದಿವ್ಯ ಘಟನೆಗೆ ಸಾಕ್ಷಿಯಾಗಿದೆ. ಅಗ್ನಿ ದಿವ್ಯ ಅಂದರೆ ಏನು ಅಂತ ನೀವು ಕೇಳಿದ್ದೀರಾ, ಆದರೂ ನಾನೊಂದ್ಸಲಿ ಹೇಳ್ತೀನಿ. ಅಗ್ನಿ ದಿವ್ಯ ಇಲ್ಲಿ ನಡೆಯುತ್ತೆ. ಏನು ಅಗ್ನಿ ದಿವ್ಯ ಅಂದರೆ, ಈ ದೇವಸ್ಥಾನದ ಪೂಜೆ ನಮಗೇ ಸೇರಬೇಕು ಅಂತ ಎರಡೂ ಪಂಗಡಗಳ ನಡುವೆ ಒಂದು ವಾದ ವಿವಾದ ಏರ್ಪಡುತ್ತೆ. ಯಾವಾಗ ಅಂತಂದರೆ ಅದು ಸಾವಿರದ ಐನೂರ ಎಪ್ಪತ್ತಾರರಲ್ಲಿ, ಸಾವಿರದ ಐನೂರ ಎಪ್ಪತ್ತಾರರ ತಾಮ್ರಶಾಸನದಲ್ಲಿ ಇದು ದಾಖಲಾಗಿದೆ. ಈ ತಾಮ್ರಶಾಸನನ ಕೂಟಶಾಸನ ಅಂತಲೂ ಕರೀತಾರೆ. ಬಟ್ ಆ ತಾಮ್ರಶಾಸನದಲ್ಲಿ ಏನಿದೆ ಅಂತ ನಾನು ಹೇಳ್ಬಿಡ್ತೀನಿ. ಅರ್ಚಕ ವೃತ್ತಿ ನಮಗೆ ಸೇರಬೇಕು ಅಂತ ಎರಡು ಪಂಗಡಗಳ ನಡುವೆ ವಾದ ವಿವಾದ ಆದಾಗ ಸ್ಥಳೀಯ ಪಾಳೆಗಾರನಾಗಿದ್ದಂಥ ಶಿವೋಜಿ ನಾಯಕ ಅಮಲ್ದಾರರಾಗಿದ್ದಂಥ ವೆಂಕಟಪ್ಪರಿಗೆ ದೂರು ಕೊಡ್ತಾರೆ. ಆಗ ಅವರು ಹೇಳ್ತಾರೆ, ಎರಡು ವಾದ ವಿವಾದ ಎರಡು ಪಂಗಡಗಳಲ್ಲಿ ಯಾಕೆ ಅಗ್ನಿ ದಿವ್ಯ ಮಾಡಿಬಿಡಿ ಅಂತ ಹೇಳ್ತಾರೆ. ಏನು ಅಗ್ನಿ ದಿವ್ಯ ಅಂದರೆ, ದೊಡ್ಡ ತಾಮ್ರದ ಕೊಡಕ್ಕೆ ಎರಡು ಕಬ್ಬಿಣದ ಗುಂಡುಗಳು, ಅದು ಹೀಟ್ ಆದಾಗ ಹೀಟ್ ಹಂಗೆ ಉಳ್ಕೋಬೇಕು. ಎರಡು ದೊಡ್ಡ ಕಬ್ಬಿಣದ ಗುಂಡುಗಳು ಹಾಕಿ ತುಂಬ ಎಣ್ಣೆಯನ್ನು ತುಂಬಿಸ್ಬಿಟ್ಟು ಕೆಳಗಡೆ ಹುಣಸೆ ಮರ ಹಾಕಿ ಚೆನ್ನಾಗಿ ಕುದಿಸ್ತಾರೆ ಎಣ್ಣೆನ. ಆಗ ಎರಡೂ ಪಂಗಡಗಳವರು ಆ ಕುದಿಯುವ ಎಣ್ಣೆಗೆ ಕೈ ಹಾಕಿ ಆ ಕಬ್ಬಿಣದ ಗುಂಡನ್ನು ಎತ್ಕೊಂಡು ತಾವು ಹೇಳಬೇಕು, ತಾವು ಆಣೆ ಪ್ರಮಾಣ ಮಾಡಿ ಹೇಳಬೇಕು, ಇದು ನಮಗೆ ಸೇರಬೇಕಾದ್ದು, ಮುಂಚೆಯಿಂದನೂ ನಮಗೆ ಸೇರಬೇಕಾದ್ದು ಅಂತ. ಚೆನ್ನಾಗಿ ಕುದ್ದಾಗ ಹೇಳ್ತಾರೆ ಅಮಲ್ದಾರರು, ಆಯ್ತು ಈಗ ಅಗ್ನಿದಿವ್ಯ ಮಾಡಿ ಅಂತ. ಆಗ ಒಂದು ಪಂಗಡದವರು ಬಂದು ಅದರೊಳಗಡೆ ಕೈ ಹಾಕಿ ಅದನ್ನು ಕಬ್ಬಿಣದ ಗುಂಡನ್ನು ಇಟ್ಕೊಂಡು ಆಣೆ ಮಾಡಿ ಹೇಳ್ತಾರೆ, ಇದನ್ನು ನಾವೇ ಮಾಡ್ತಾ ಇದ್ದುದು ಮುಂಚೆಯಿಂದ ಪೂಜೆ, ಈಗಲೂ ನಾವೇ ಮಾಡ್ತೀವಿ ಅಂತ. ಮೂರು ಸರಿ ಅವ್ರು ಆ ಥರ ಮಾಡಿದಾಗಲೂ ಆ ಕೈ ಸುಡೋದಿಲ್ಲ. ಆಗ ಇಲ್ಲಿನ ಸ್ಥಳೀಯ ಪಾಳೆಗಾರರು ನ್ಯಾಯ ಪಂಚಾಯತಿ ಮಾಡಿ ಯಾರಿಗೆ ಅಗ್ನಿದಿವ್ಯ ಒಲಿತು ಅಂದರೆ ಯಾರ ಕೈ ಸುಡಲಿಲ್ಲವೋ ಅವರೇ ಪೂಜೆ ಮುಂದುವರ್ಸ್ಕೊಂಡು ಹೋಗಬೇಕು ಅಂತ ಒಂದು ನ್ಯಾಯ ಪಂಚಾಯತಿ ಮಾಡ್ತಾರೆ. ನೋಡ್ರಿ, ಎಲ್ಲಾರು ಕೇಳಿದ್ರ ಎಂಥ ರೋಮಾಂಚಕಾರಿ ಘಟನೆಗೆ ಈ ಗುತ್ತಲಿನ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಸಾಕ್ಷಿಯಾಗಿದೆ. ಎಂಥ ರೋಮಾಂಚಕಾರಿ ಘಟನೆ ಅಲ್ವೇ? ನಾನ್ನೂರು ವಿಡಿಯೋದಲ್ಲಿ ಇದು ನಾನು ಮೊದಲನೇ ಸರಿ ಅನುಭವಿಸ್ತಾ ಇರೋದು ಈ ರೋಮಾಂಚಕರ ಘಟನೆಯನ್ನು ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಹಾಂ, ಅಗ್ನಿದಿವ್ಯ ಅಂದರೆ ಗೊತ್ತಾಯ್ತಲ್ಲ, ಕುದಿಯುವ ಎಣ್ಣೆ ಒಳಗಡೆ ಕೈ ಹಾಕಿ ಅಲ್ಲಿ ಕುದಿಯುತ್ತಿದ್ದಂಥ ಗುಂಡನ್ನು ಹಿಡಿದು ಆಣೆ ಮಾಡಬೇಕು, ಅದು ಅಗ್ನಿದಿವ್ಯ ಅಂದರೆ ಒಂಥರ ಅಗ್ನಿ ಪರೀಕ್ಷೆ. ಹಾಂ, ಅದನ್ನು ಮಾಡಿ ಒಂದು ಪಂಗಡದವರು ಆಣೆ ಪ್ರಮಾಣ ಮಾಡಿ ಗೆದ್ಕೋತಾರೆ. ಅದಕ್ಕೆ ಅಲ್ಲಿ ಒಳಗಡೆ ಇರತಕ್ಕಂಥ ವೇಣುಗೋಪಾಲ ಸಾಕ್ಷಿ.
ನೋಡ್ರಿ, ಹಾಂ, ಮೂರನೇ ವೀರಬಲ್ಲಾಳ ಮಹಾರಾಜರು ಕಟ್ಟಿರ್ತಕ್ಕಂಥ ನೂರಾರು ದೇವಸ್ಥಾನಗಳಲ್ಲಿ ವೇಣುಗೋಪಾಲ ಸ್ವಾಮಿನೂ ಒಂದು. ನೀವು ಮಂಡ್ಯ ಕಡೆ ಬಂದಾಗ ಗುತ್ತಲಿಗೆ ಬಂದು ಈ ವೇಣುಗೋಪಾಲ ನೋಡಲೇಬೇಕು ನೀವು. ಭಾಳ ಸುಂದರನಾದಂಥ ಮೂರ್ತಿ, ತುಂಬ ಸುಂದರವಾಗಿದ್ದಿರಬಹುದಾದಂಥ ದೇವಸ್ಥಾನ ಸಂಪೂರ್ಣವಾಗಿ ಕುಸಿದಿದೆ, ಸಂಪೂರ್ಣವಾಗಿ ಕುಸಿದಿದೆ. ಬನ್ನಿ, ಅದು ಹೇಗೆ ಕುಸಿದೋಗಿದೆ ಅಂತ ಅದೊಂದು ಬಹಳ ದಯನೀಯ ದೃಶ್ಯ ನಿಮಗೆ ತೋರಿಸ್ತೀನಿ, ಬನ್ನಿ ಬನ್ನಿ ಬ್ರಿಜೇಶ್. ಎಂದಿನಂತೆ ಬ್ರಿಜೇಶ್ ಇವತ್ತು ನನ್ನ ಜೊತೆ ಇದ್ದಾರೆ. ತೋರಿಸು ಬ್ರಿಜೇಶ್. ಇಲ್ಲಿ ಇಲ್ಲಿ ನೀವು ನೋಡ್ತಾ ಇದ್ದ ಸೇರಿಸಿಂದ ಇದೆಲ್ಲ ದೇವಸ್ಥಾನಗಳ ಕಂಬಗಳಾಗಿದ್ದಂಥವು. ಇವೆಲ್ಲ ಸಂಪೂರ್ಣವಾಗಿ ದೇವಸ್ಥಾನದ ಕಂಬಗಳು. ನೋಡಿ ಎಷ್ಟು ಚೆನ್ನಾಗಿ ಕೆತ್ತನೆ ಇದೆ. ಇದನ್ನೆಲ್ಲ ಈ ರೀತಿಯಾಗಿ ಇಲ್ಲಿ ಬಿಸಾಕಲಾಗಿದೆ. ಸಂಪೂರ್ಣ ದೇವಸ್ಥಾನಕ್ಕೆ ಸೇರಿದಂಥ ಪ್ರಾಪರ್ಟಿ ಇವೆಲ್ಲ. ಈ ಕಡೆ ತೋರಿಸಿ, ಈ ಕಲ್ಲುಗಳು ಬಿದ್ದಿರೋದು ತೋರಿಸಿ. ಇಲ್ಲಿ ಹಳೆ ಚಪ್ಪಲಿಗಳು, ಹಾಸಿಗೆ ನೋಡಿ, ಅಲ್ಲೊಂದು ಕಲ್ಲಿನ ಚಪ್ಪಲಿ ಬಿದ್ದಿದೆ, ಬನ್ನಿ ಇಲ್ಲಿ. ಅಯ್ಯೋ ನೋಡಿ, ಇದು ಹಾಸಿಗೆ, ಇದೇನೋ ಏನೇನೋ ಕಿತ್ತು ಬಿಸಾಕಿದ್ದಾರೆ ನೋಡಿ ಇಲ್ಲಿ. ಹಾಂ, ಎಷ್ಟು ಶಾಬಿಯಾಗಿ ನೋಡ್ಕೋಬೋದು, ಎಷ್ಟು ಶೋಚನೀಯವಾಗಿ ನೋಡ್ಕೋಬೋದು, ಅಷ್ಟು ಶೋಚನೀಯವಾಗಿ ನೋಡ್ಕೊಂಡಿದ್ದಾರೆ. ತುಂಬ ನಿರ್ಲಕ್ಷ್ಯಕ್ಕೆ ಒಳಗಾದಂಥ ದೇವಸ್ಥಾನ ಇದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಹೊಯ್ಸಳರ ದೊರೆ ಮೂರನೇ ವೀರಬಲ್ಲಾಳ ದೇವರು, ಮೂರನೇ ವೀರಬಲ್ಲಾಳ ಮಹಾರಾಜರು ಕಟ್ಟಿಸಿದಂಥ ದೇವಸ್ಥಾನಕ್ಕೆ ಎಂಥ ಸ್ಥಿತಿ ಬಂದಿದೆ ನೀವು ನೋಡಿ. ಈ ಕಡೆಯಿಂದ ಬನ್ನಿ ಬ್ರಿಜೇಶ್, ಅಲ್ಲಿ ತೋರಿಸಿ. ಅಲ್ಲಿ ನೋಡೋಕ್ಕಾಗಲ್ಲ, ನಾಯಿ ನರಿ ಓಡಾಡೋ ಜಾಗ ಆಗಿದೆ. ಸಾರಿ ಟು ಸೇ this. ನೋಡಿ ಇಲ್ಲಿ, ಇದು ಈ ದೇವಸ್ಥಾನ ಇಟ್ಕೊಂಡ್ರ ಹೊರಗಡೆನೂ ಬಿದ್ದಿದೆ ಕಲ್ಲುಗಳು. ಬನ್ನಿ ನಾನು ತೋರಿಸ್ತೀನಿ. ಹೊರಗಡೆನೂ ಬಿದ್ದಿದೆ. ಸಂಪೂರ್ಣ ನಿರ್ಲಕ್ಷ್ಯಕ್ಕೊಳಗಾಗಿದೆ ಸ್ನೇಹಿತರೆ. ಇದು ರಿನೋವೇಟ್ ಆಗಬೇಕು ಇದಕ್ಕೆ. ಬನ್ನಿ ಇಲ್ಲಿ ನೋಡಿ, ಇಲ್ಲಿ ತೋರಿಸಿ, ಇಲ್ಲಿ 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 ತೋರಿಸಿ, ಇಲ್ಲಿ ನೋಡಿ ಸ್ನೇಹಿತರೆ. ಹಾ, ಕಲ್ಲುಗಳು ಹೇಳ ಹೆಸರಿಲ್ಲದಂತೆ ಬಿದ್ದಿವೆ. ಒಂದು ಕಾಲದಲ್ಲಿ ವೈಭವದಿಂದ ಮೆರೆದಂಥ ಕಲ್ಲುಗಳು. ಇಲ್ಲಿ ನೋಡಿ, ಇಲ್ಲಿ ತೋರಿಸಿ, ಇಲ್ಲಿ ಇಲ್ಲಿ ತೋರಿಸಿ, ಇಲ್ಲಿ ಇಲ್ಲಿ ತೋರಿಸಿ ಬ್ರಿಜೇಶ್ ಇಲ್ಲಿ.
ತೋರಿಸಿ ಬ್ರಿಜೇಶ್, ಇಲ್ಲಿ ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ, ಕಂಬಗಳು, ವೇಣುಗೋಪಾಲ ಸ್ವಾಮಿ ದೇವಸ್ಥಾನದ ಕಂಬಗಳನ್ನ ಒಂದ್ ಕಡೆ ಗುಡ್ಡೆ ಹಾಕಿದ್ದಾರೆ. ಇದನ್ನ ರೀಸೆಟ್ ಮಾಡಿ ವೇಣುಗೋಪಾಲ ಸ್ವಾಮಿ ದೇವಸ್ಥಾನವನ್ನ ರೀಸೆಟ್ ಮಾಡಬೇಕು, ಮತ್ತೆ ಪುನರ್ನಿರ್ಮಾಣ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ವೀರಬಲ್ಲಾಳ ಮಹಾರಾಜರ ಕಾಲದ ದೇವಸ್ಥಾನ, ಸಾವಿರದ ಮುನ್ನೂರ ಹದಿನಾರನೇ ಇಸ್ವಿ ದೇವಸ್ಥಾನ, ಅಗ್ನಿದಿವ್ಯ ನಡೆದಂಥ ದೇವಸ್ಥಾನ. ಅದ್ರ ಕಂಬಗಳಲ್ಲಿ ಬಿದ್ದಿದೆ. ದಯಮಾಡಿ ಎಲ್ಲರೂ ಸೇರ್ಕೊಂಡು ಈ ದೇವಸ್ಥಾನನ ರಿನೋವೇಟ್ ಮಾಡಿದ್ರೆ ಬಹಳ ಚೆನ್ನಾಗಿರುತ್ತೆ ಅಂತ ನನ್ನ ಸವಿನಯ ಪ್ರಾರ್ಥನೆ. ನೋಡಿದ್ರಲ್ಲ ಸ್ನೇಹಿತರೆ, ಬಹಳ ರೋಮಾಂಚಕವಾದಂಥ ಅಗ್ನಿ ದಿವ್ಯ ನಿಮ್ಗೆ ತೋರಿಸಿದ್ದೀನಿ. ಮಂಡ್ಯ ಕಡೆ ಬಂದಾಗ ಗುತ್ತಲೊಳಗಡೆ ಬಂದು ವೇಣುಗೋಪಾಲ ಸ್ವಾಮಿ ನೋಡಿ, ಅರ್ಕೇಶ್ವರ ಸ್ವಾಮಿ ದೇವಸ್ಥಾನನೂ ಇದೆ ಇಲ್ಲಿ, ಕೋಟೆ ಆಂಜನೇಯನ ಸ್ವಾಮಿ ದೇವಸ್ಥಾನನೂ ಇದೆ, ವೇಣುಗೋಪಾಲನೂ ಇದ್ದಾನೆ ಇಲ್ಲಿ. ವೇಣುಗೋಪಾಲನ್ ನೋಡಿ ಅಗ್ನಿದಿವ್ಯ ನಡೆದಿರುವುದು ಹೇಗೆ ನಡೆದಿರ್ಬೋದು ಅಂತ ನೆನೆಸ್ಕೊಳ್ಳಿ, ನೀವು ರೋಮಾಂಚಿತರಾಗಿ ಅಂತ ಹೇಳ್ತಾ ಈ ವಾರದ ವಿಡಿಯೋ ಇಲ್ಲೇ ಮುಗಿಸ್ತೀನಿ. ಮುಂದಿನ ವಾರ ಎಂದಿನಂತೆ ಇಂಥದ್ದೇ ಐತಿಹಾಸಿಕವಾದಂಥ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಲವ್ you.